ನನಗೆ ಸಾಮಾನ್ಯವಾಗಿ ಕೆಲವು ಹಿಡಿಸೋದಿಲ್ಲ ಕೆಲವು ತುಂಬ ಹಿಡಿಸುತ್ತವೆ ನನಗೆ ಇವತ್ತು ಹುಟ್ಟಿದ ಅಂದ್ಕೊಂಡು ಅನೇಕರು ಹಾರೈಸಿದ್ದಾರೆ ನನಗೆ ಆದರೆ ನಾನು ಹುಟ್ಟಿದ್ದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಇದು ಜುಲೈ ಇದೆಯಲ್ಲ ಜುಲೈ ಇಪ್ಪತ್ತೆಂಟನೇ ತಾರೀಕಲ್ಲ ನಾನು ಹುಟ್ಟಿದ್ದು ಆದರೆ ಇವರು ಸಮಾರಂಭ ಮಾಡ್ತಿರೋದು ಇವತ್ತಾದದ್ರಿಂದ ಇವತ್ತು ಹುಟ್ಟಿರಬೇಕು ಅನ್ನೋ ಊಹೆಯಲ್ಲಿ ಅಂದರೆ ಒಂದು ಮರು ಹುಟ್ಟನ್ನು ಕೊಟ್ಟಿದ್ದಾರೆ ನನಗೆ ಸೊ ನನ್ನ ಎಪ್ಪತ್ತೈದು ವರ್ಷ ಕಳೆದು ಆಗಲೇ ಆಗಿಬಿಟ್ಟಿದೆ ಯಾವಾಗಲೂ ಇವರು ಒತ್ತಾಯ ಮಾಡಿ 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 ನನ್ನನ್ನು ಇಂಥದ್ದೊಂದು ಸಮಾರಂಭಕ್ಕೆ ಒಪ್ಪಿಸಿದ್ದಾರೆ ಇವರು ನಾನು ಒಪ್ಕೊಂಡಿರಲಿಲ್ಲ ಆದರೆ ಒಪ್ಕೊಳ್ಳೋ ಕಾರಣ ಏನಂದರೆ ಇಲ್ಲೆಲ್ಲ ಸೇರಿದವರು ಅಧ್ಯಾಪಕ ಮಿತ್ರರು ಮತ್ತು ಒಂದು ಕಾಲದಲ್ಲಿ ನನ್ನ ವಿದ್ಯಾರ್ಥಿಗಳಾಗಿದ್ದಂಥವರು ಅಥವಾ ಶಿಷ್ಯರು ಅಂತಲೂ ಕರಿಬೋದು ಒಂದಷ್ಟು ಕಾಲ ಹಿಂದೆ ಶಿಷ್ಯರಾದವರನ್ನೆಲ್ಲ ಆನಂತರದಲ್ಲಿ ನಾನು ಸ್ನೇಹಿತರು ಅಂತ ಕರಿತೇನೆ ನಾನು ಹನ್ನೆರಡನೇ ಶತಮಾನದಲ್ಲಿ ಅಲ್ಲಂ ಪ್ರಭು ಬರೆದಂಥ ಒಂದು ವಚನ ಇದೆ ಅವರು ಈ ತ್ರೇತಾಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದ ಎಂದೇನಯ್ಯ ಅಂತ ಅವಾಗ ಬಡದು ಶಿಷ್ಯನಿಗೆ ಹೇಳಿದ್ರು ಆಗಲಿ ಮಹಾಪ್ರಸಾದ ಅಂದ್ರಂತೆ ಆನಂತರ ಬಂತು ಕೃತಯುಗ ಬಂತು ಝಂಕಿಸಿ ಬುದ್ಧಿಯ ಕಲಿಸಿದರೆ ಒಂಥರ ಗದರಿಸಿ ಬುದ್ಧಿಗೆ ಕಲಿಸಿದರೆ ಆಗಲಿ ಮಹಾಪ್ರಸಾದ ಅಂದಂತೆ ಇದು ಕಲಿಯುಗ ಕಲಿಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಹೊಂದಿಸಿ ಬುದ್ಧಿಯ ಕಲಿಸಿದ್ದಾರೆ ಆಗಲಿ ಮಹಾಪ್ರಸಾದ ಎಂದೇನಯ್ಯ ಅಂತ ಹನ್ನೆರಡನೇ ಶತಮಾನದಲ್ಲಿ ಪ್ರಭುಗಳು ಬರೆದಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಹಾಗೆ ಬರೋದ ಮೇಲೆ ಇಪ್ಪತ್ತೊಂದನೇ ಶತಮಾನದ ಗತಿ ಏನಾಗಿರ್ಬೇಕು ಯೋಚನೆ ಮಾಡಿ ಇವರೆಲ್ಲ ಶಿಷ್ಯರು ಬಂದುಬಿಟ್ಟು ನಾನು ಒತ್ತಾಯ ಮಾಡಿದ ಕಾರಣದಿಂದ ನಾನು ಆಗಲಿ ಮಹಾಪ್ರಸಾದ ಎಂದೇನಯ್ಯ ಅಷ್ಟೇನೇನೆ ಸೊ ಹೀಗೆ ನಾನು ಇದಕ್ಕೆ ಒಪ್ಕೊಂಡು ಬಂದಿದ್ದೇನೆ ಇದೊಂದು ಒಂದು ರೀತಿ ಸಂತೋಷದ ಸಂದರ್ಭ ಪುಟ್ಟಣ್ಣ ಅವ್ರನ್ನ ಕರ್ಕೊಂಡು ಬಂದು ಅದು ಈ ಪುಟ್ಟಣ್ಣ ಒಂದು ಕಾಲದ ಇತಿಹಾಸದ ವಿದ್ಯಾರ್ಥಿ ಅವರು ಸ್ಟೂಡೆಂಟ್ ಲೀಡರ್ಗಳು ಅಂದರೆ ಹೆಂಗಿರ್ತಾರೆ ಅಂತೇಳಿರೋ ಅಂಥ ಅಧ್ಯಾಪಕರುಗಳಿಗೆಲ್ಲ ಗೊತ್ತು ಆದರೆ ಅವರು ಇತಿಹಾಸದ ವಿದ್ಯಾರ್ಥಿ ಆಗಿದ್ದಾಗಲೂ ನಾನು ನೇರವಾಗಿ ಅವ್ರಿಗೆ ಕಲಿಸ್ತಾ ಇದ್ದಾಗಲೂ ನನ್ನನ್ನು ಇವತ್ತೂ ಸಹ ಅನೇಕ ಸಂದರ್ಭಗಳಲ್ಲಿ ಹೇಳ್ತಿರ್ತಾರೆ ನೀವು ನನ್ನ ಗುರುಗಳು ಅಷ್ಟೇ ಅಲ್ಲ ಕುಲಪತಿಗಳಿಗಿಂತ ಹೆಚ್ಚು ಅಂತ ಹೇಳ್ತಿರ್ತಾರೆ ಇಂಥವ್ರನ್ನ ಕರ್ಕೊಂಡು ಬಂದು ರಾಜಕೀಯ ವ್ಯಕ್ತಿ ರಾಜಕಾರಣಿ ರಾಜಕಾರಣಿಯಾಗಿದ್ದಾರೆ ಅದು ಮುಖ್ಯ ಅಲ್ಲ ನನಗೆ ಅವರು ನನ್ನ ಸ್ನೇಹಿತರು ಅನ್ನೋದು ಮುಖ್ಯ ಇವರೆಲ್ಲ ಒಟ್ಟಿಗೆ ಬಂದು ಯಾವಾಗ ಒತ್ತಾಯ ಮಾಡಿದರೂ ನಾನು ಈ ಸಮಾರಂಭಕ್ಕೆ ಒಪ್ಕೊಂಡೆ ಬಹಳ ಒತ್ತಾಯದಿಂದ ಒಪ್ಪಿಕೊಂಡಿದ್ರು ಸಂತೋಷದಿಂದ ಕೂತಿದ್ದೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಆ ಸಂತೋಷಕ್ಕೆ ಕಾರಣ ಈ ಸ್ನೇಹಿತರ ಈ ಆತ್ಮೀಯತೆ ಇಲ್ಲಿ ನೆರೆದಿರುವಂಥ ಜನ ನೀವಿಷ್ಟು ಜನ ಇಲ್ಲದೇ ಇದ್ದಿದ್ದರೆ ನನಗೆ ಸಂತೋಷ ಇರಲಿಲ್ಲ ಬೇರೆ ಬೇರೆ ಊರಿಂದ ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ ಬರೀ ನಮ್ಮೂರು ಬರಗೂರಿಂದ ಮಾತ್ರನೇ ಅಲ್ಲ ಅನೇಕ ಊರುಗಳಿಂದ ಬಸ್ಗಳು ಮಾಡ್ಕೊಂಡು ಬಂದಿದ್ದಾರೆ ರೈಲುಗಳಲ್ಲಿ ಬಂದಿದ್ದಾರೆ ಕಾರ್ಗಳಲ್ಲಿ ಬಂದಿದ್ದಾರೆ ಅಂದರೆ ಇಷ್ಟೊಂದು ಜನ ಅತ್ಯಂತ ಪ್ರೀತಿಯಿಂದ ಬಂದು ಇಲ್ಲಿ ನೆರೆದಿರೋದಿದೆಯಲ್ಲ ಇದಕ್ಕಿಂತ ದೊಡ್ಡದಾದಂತಹ ಪ್ರಶಸ್ತಿ ಸ್ಥಾನ ಯಾವುದೂ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಹಾಗಾಗಿ ಮೊಟ್ಟ ಮೊದಲು ನಾನು ನಿಮ್ಮೆಲ್ಲರನ್ನೂ ಸಹ ಕೃತಜ್ಞತಾಪೂರ್ವಕವಾಗಿ ನೆನಪಿಸ್ಕೊಳ್ತೇನೆ ಮತ್ತು ನಿಮಗೆ ನಮಸ್ಕಾರಗಳನ್ನು ಹೇಳ್ತೇನೆ ನಾನು ಹೆಚ್ಚು ಹೆಚ್ಚೇನೋ ಆಸ್ತಿ ಮಾಡಿದವನೇ ಅಲ್ಲ ನಾನು ಏನಿದ್ರೂ ನನ್ನ ಬಯೋಡೇಟಾದಲ್ಲಿ ಸೇರಿಸ್ಕೋಬೇಕಾಗಿರೋದು ಏನಂದರೆ ಆಸ್ತಿ ಅನ್ನೋದರ ಪಕ್ಕದಲ್ಲಿ ನಾಸ್ತಿ ಅಂತ ಸೇರಿಸ್ಕೋಬೇಕಾಗಿರುತ್ತೆ ಹಾಗೆ ಬೆಳೆದು ಬಂದವನು ನಾನು ನನಗೆ ಆಸ್ತಿ ಹೆಚ್ಚಿಲ್ಲ ಸಂಪತ್ತಿಲ್ಲ ಆದರೆ ನಾನು ನಂಬಿರೋದು ಆತ್ಮೀಯರೇ ನನ್ನ ಆಸ್ತಿ ಸ್ನೇಹಿತರೇ ನನ್ನ ಸಂಪತ್ತು ಸೊ ಹಾಗಾಗಿ ಆತ್ಮೀಯರೇ ನನ್ನ ಆಸ್ತಿ ಸ್ನೇಹಿತರೇ ನನ್ನ ಸಂಪತ್ತು ಅಂದಮೇಲೆ ನೀವೆಲ್ಲ ಇಲ್ಲಿ ಏನು ನೆರೆದಿದ್ದೀರಿ ನೀವೇ ನನ್ನ ಸಂಪತ್ತು ನೀವೇ ನನ್ನ ಆಸ್ತಿ ಆ ಕಾರಣಕ್ಕಾಗಿ ನಿಜಕ್ಕೂ ನನಗೆ ಸಂತೋಷ ಆಗಿದೆ ಸಂತೋಷ ಆಗಿಲ್ಲ ಅಂತ ಹೇಳಿದರೆ ಸುಳ್ಳು ಹೇಳಿದಾಗತ್ತೆ ಇವತ್ತು ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟುವ ಅನೇಕ ಸಾಮ್ರಾಜ್ಯಪತಿಗಳು ದೇಶದಲ್ಲಿ ಭಾಳಷ್ಟು ಜನ ಇದ್ದಾರೆ ಏಕೆಂದರೆ ಸುಳ್ಳಿನ ಎದುರುಗಡೆ ಸತ್ಯ ಸೋಲುತ್ತೇನು ಅನ್ನೋಂಥ ಆತಂಕದಲ್ಲಿದ್ದೇವೆ ಹಾಗಾಗಿ ನಾನು ಸುಳ್ಳನ್ನು ಹೇಳ್ತಾ ಇದ್ದಲ್ಲ ಮತ್ತು ಸತ್ಯವನ್ನೇ ಹೇಳುತ್ತೇನೆ ಅಂತ ಕೋರ್ಟ್ನಲ್ಲಿ ಹೇಳ್ತಾರಲ್ಲ ನಾನು ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತ ಹೇಳ್ತಾರಲ್ಲ ಅದೂ ಅಲ್ಲ ನನ್ನ ಮನದಾಳದಿಂದ ನಾನು ಸತ್ಯ ಹೇಳ್ತಿದ್ದೇನೆ ಇವೆಲ್ಲ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತಾಡೋದಷ್ಟು ಸೂಕ್ತ ಅಲ್ಲದೇ ಇರ್ಬೋದು ಇನ್ನು ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು ಮಾತಾಡಲಿದ್ದಾರೆ ಆದರೂ ಕೆಲವು ವಿಚಾರಗಳನ್ನು ನಾನು ಹಂಚಿಕೊಳ್ಬೇಕು ಅಂತ ಅಂದ್ಕೊತಿದ್ದೇನೆ ನಾನು ಇವತ್ತು ಎಪ್ಪತ್ತೈದು ವರ್ಷಗಳನ್ನು ಎಂದೋ ದಾಟಿ ನಿಮ್ಮೆಲ್ಲರ ಒತ್ತಾಯದಿಂದ ಪ್ರೀತಿಯಿಂದ ಇಲ್ಲಿ ನಿಂತಿದ್ದೀನಲ್ಲ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೇಬೇಕಾಗಿರ್ತಕ್ಕಂಥ ಕೆಲವರಿದ್ದಾರೆ ಅವರನ್ನು ನಾನು ಜ್ಞಾಪಿಸ್ಕೊಳ್ಳೋದು ಏಕೆಂದರೆ ಇಂಥದ್ದೊಂದು ಇನ್ನೊಂದು ಸಮಾರಂಭ ನಡೆಯುತ್ತೆ ಇಲ್ವೋ ಗೊತ್ತಿಲ್ಲ ನಾವು ಸಾಮಾನ್ಯವಾಗಿ ಏನು ಮಾಡ್ತಾರೆ ನೀವೆಲ್ಲ ನೂರು ವರ್ಷ ಬದುಕಿ ಅಂತ ಹಾರೈಸ್ತಾರೆ ಎಲ್ರಿಗೂ ನೂರು ವರ್ಷ ಬದುಕಲಿ ಅಂತ ಹಾರೈಕೆ ಇರುತ್ತೆ ಬದುಕ್ತಿವೋ ಇಲ್ವೋ ನಮಗೆ ಗೊತ್ತಿರೋದಿಲ್ವಲ್ಲ ಹಾಗಾಗಿ ಈ ಸಮಾರಂಭದಲ್ಲಿ ಕೆಲವು ಮಾತುಗಳನ್ನು ಹೇಳಬೇಕು ಮೊದಲು ನಾನು ನನ್ನನ್ನು ಶಾಲೆಗೆ ಸೇರಿಸಿದ ತಾಯಿ ತಂದೆಯರನ್ನು ಜ್ಞಾಪಿಸ್ಕೊಳಕ್ಕೆ ಇಷ್ಟಪಡ್ತೇನೆ ಅವರು ಶಾಲೆಗೆ ಸೇರಿಸಿದ್ರಿಂದ ನನಗೆ ಕಲಿಸಿದ ಗುರುಗಳಿದಾರಲ್ಲ ಅವರನ್ನು ಜ್ಞಾಪಿಸ್ಕೊಳ್ಬೇಕು ನಾನು ನನಗೆ ನಿಜವಾಗಿ ಅಕ್ಷರವನ್ನು ಕಲಿಸಿದ ಗುರುಗಳು ಅವರ ಅಕ್ಷರವನ್ನೇ ಇದ್ದಿದ್ರೆ ನಾನೊಬ್ಬ ಸಾಹಿತಿ ಆಗ್ತಾ ಇರಲಿಲ್ಲ ಇಲ್ಲಿ ಬಂದು ನಿಂತ್ಕೊತಿರ್ಲಿಲ್ಲ ಸಿನಿಮಾ ನಿರ್ದೇಶಕನೂ ಆಗ್ತಾ ಇರಲಿಲ್ಲ ಅವರನ್ನು ಜ್ಞಾಪಿಸ್ಕೊಳ್ತಾರೆ ಜೊತೆಗೆ ಒಂದು ರೀತಿ ನಾ ಈ ಸಾರ್ವಜನಿಕ ವ್ಯಕ್ತಿಗಳಿದಾರಲ್ಲ ಈಗ ನಾನು ಒಂದು ರೀತಿ ಸಾರ್ವಜನಿಕ ವ್ಯಕ್ತಿಯೇ ಪಬ್ಲಿಕ್ ಇಂಟೆಲೆಕ್ಚುಯಲ್ ಅಂತಲೂ ಕೆಲವರು ನನ್ನನ್ನು ಕರೀತಾರೆ ಸದ್ಯ ಇಂಟೆಲೆಕ್ಚುಯಲ್ ಅಂದ್ರಲ್ಲ ಅಂತ ಸಮಾಧಾನ ಆಗುತ್ತೆ ಎಷ್ಟೋ ಸಾರಿ ಅದು ಕರೆಯೋದಿಲ್ಲ ಅದು ಬೇರೆ ವಿಷಯ ಆದರೆ ಕರೀತಾರೆ ಈ ಥರ ಸಾರ್ವಜನಿಕ ಬದುಕಿನಲ್ಲಿರ್ತಾರಲ್ಲ ನಾವು ನಮ್ಮ ಅನುಭವ ಕಥನಗಳನ್ನು ಏನು ಹೇಳ್ಕೋತೇವೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವರ ಅನುಭವ ಕಥನ ಹೇಳಬೇಕು ಅಂತ ಅನ್ಸುತ್ತೆ ನನಗೆ ಏಕೆಂದರೆ ನಾವು ಸಾರ್ವಜನಿಕ ಬದುಕಿನಲ್ಲಿದ್ದಾಗ ಕುಟುಂಬದ ಒಳಗಡೆ ಅವರೆಲ್ಲ ಏನು ಅನ್ನೋದು ಅನ್ನೋದಿದೆಯಲ್ಲ ಅದನ್ನು ಮಾ ಕೇಳಬೇಕಾಗಿರುತ್ತೆ ಅದು ನಿಜವಾದ ಚರಿತ್ರೆ ಅದು ನಿಜವಾದ ಅನುಭವ ಕಥನ ಅದು ನಿಜವಾದ ಆತ್ಮಚರಿತ್ರೆ ಹಾಗಾಗಿ ಈ ಸಂದರ್ಭದಲ್ಲಿ ಮುಂದೆ ನನಗೆ ಜ್ಞಾಪಿಸ್ಕೊಳ್ಬೇಕಾಗಿರೋದು ನನ್ನ ಕುಟುಂಬ ವರ್ಗವನ್ನು ಸೊ ಅವರಿಗೆ ನಿಜವಾಗೂ ಕೃತಜ್ಞನಾಗಿದ್ದೇನೆ ಎಲ್ಲೂ ಅಧಿಕೃತವಾಗಿ ನಿಂತ್ಕೊಂಡು ಕುಟುಂಬ ವರ್ಗವನ್ನು ಜ್ಞಾಪಿಸ್ಕೊಳ್ಳೋ ಅವಕಾಶ ಸಿಕ್ಕದೇ ಇಲ್ಲ ಮನೆಯಲ್ಲಿ ನಿಂತು ನಿಮಗೆ ಕೃತಜ್ಞನಾಗಿದ್ದೇನೆ ಅಂತ ಹೇಳಿದರೆ ನಾನು ನಟನೆ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬಿಡುತ್ತೆ ಎಷ್ಟೋ ಸಾರಿ ಹಾಗಾಗೋದಿಲ್ಲ ಆ ಮನೆ ಒಳಗಡೆ ಅಷ್ಟು ಮಾತಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಆದರೆ ಈ ವೇದಿಕೆ ಮುಖಾಂತರವಾಗಿ ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ಆ ಹೊರಗಡೆ ಓಡಾಡ್ತಾ ಇರೋ ಸಂದರ್ಭದಲ್ಲಿ ಎಷ್ಟೋ ಸಾರಿ ಒಳಗಡೆ ಪ್ರೀತಿ ಕಡಿಮೆ ಆಗ್ತಾ ಇರೋದುಂಟು ಆದರೆ ನನಗನಿಸಿದ ಮಟ್ಟಿಗೆ ನನಗೆ ಎಷ್ಟೆಷ್ಟು ಸಾಧ್ಯವೋ ಅಷ್ಟು ಪ್ರೀತಿಯನ್ನು ನಾನು ಕುಟುಂಬಕ್ಕೆ ಕೊಟ್ಟಿದ್ದೀನಿ ಯಾಕೆ ಅಂದರೆ ಬೆಂಗಳೂರಿನಲ್ಲಿ ಹೊತ್ತಿಗೆ ಸರಿಯಾಗಿ ಮನೆ ಸೇರೋ ಸಾಹಿತಿ ನಾನೇ ನಿನ್ನೆ ಯೂನಿವರ್ಸಿಟಿ ಮುಗಿಸ್ಕೊಂಡು ತಕ್ಷಣವೇ ನಾನು ಮನೆಗೆ ಹೋಗ್ತಾ ಇದ್ದಂತಹ ಸಾಹಿತ್ಯ ಆದರೆ ಹೊರಗಡೆ ಊರುಗಳನ್ನ ತುಂಬ ಸುತ್ತಿದ್ದೆ ಕೆಂಪು ಬಸ್ನಲ್ಲಿ ಸುತ್ತಿ ಸುತ್ತಿ ನಾನು ಸಂಘಟನೆಗಳಿಗಾಗಿ ಸುತ್ತಾ ಇದ್ದೆ ಹಾಗಾಗಿ ಕುಟುಂಬ ವರ್ಗವನ್ನು ಜ್ಞಾಪಿಸ್ಕೋತೇನೆ ನನ್ನ ಪುಸ್ತಕಗಳನ್ನು ಪ್ರಕಾಶನ ಮಾಡಿದಂಥ ಎಲ್ಲ ಪ್ರಕಾಶಕರನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ತೇನೆ ಸಿನಿಮಾ ನಿರ್ಮಾಪಕರು ಸಿನಿಮಾ ನಿರ್ಮಾಪಕರನ್ನು ತಂತ್ರಜ್ಞರನ್ನು ಕಲಾವಿದರನ್ನು ಅಷ್ಟೇ ಅಲ್ಲ ಲೈಟ್ ಬಾಯಿಗಳನ್ನು ಒಳಗೊಂಡಂತೆ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಶ್ರಮಜೀವಿಗಳನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ನಾನು ಅದೇ ರೀತಿ ನನ್ನ ಲೇಖನಗಳನ್ನು ಕಥೆಗಳನ್ನು ಕಾದಂಬರಿಗಳನ್ನು ಪ್ರಕಟಿಸಿದಂಥ ಪತ್ರಿಕಾ ಪ್ರಪಂಚ ಇದೆಯಲ್ಲ ಅದನ್ನು ನಾನು ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ ಇಷ್ಟೆಲ್ಲ ಹೇಳ್ತಾ ಯಾರ ಹೆಸರನ್ನು ನಾನು ಇಲ್ಲಿ ಹೇಳ್ತಾ ಇಲ್ಲ ಏಕೆಂದರೆ ಇದನ್ನೆಲ್ಲ ಹೇಳಿದಾಗ ನಾನು ಯಾವುದರಲ್ಲಿ ಜೀವಿಸಿದೆ ಅಂತ ಜೀವಿಸಿದ ಎಲ್ಲ ವಲಯಗಳನ್ನು ಒಳಗೊಂಡಿದ್ದೇನೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಇಂಥದ್ದೊಂದು ಗೌರವಾರ್ಪಣೆಗೆ ಪಾತ್ರವಾಗೋದಕ್ಕೆ ಈಗ ನಾನು ಯಾರ್ಯಾರನ್ನು ಹೇಳಿದೆ ಸ್ನೇಹಿತರನ್ನು ತಾಯಿ ತಂದೆಯರನ್ನು ಗುರು ಹಿರಿಯರನ್ನ ಪ್ರಕಾಶಕರನ್ನ ಸಿನಿಮಾ ಕ್ಷೇತ್ರದವರನ್ನ ಇವರೆಲ್ಲರೂ ಹೇಳದೆ ನಾನು ಇವತ್ತಿಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಅದಕ್ಕೆ ಅವರೆಲ್ಲರೂ ಕಾರಣ ಇದು ಅವರೆಲ್ಲರಿಗೂ ಸಲುಬೇಕಾಗಿರ್ತಕ್ಕಂಥ ಗೌರವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನನ್ನ ಸಿನಿಮಾ ಕ್ಷೇತ್ರದಲ್ಲಿ ಸಹಪಂಕ್ತಿ ಭೋಜನದ ಬಗ್ಗೆ ಹೇಳಿದರು ನಾನು ನಂಬಿರೋ ಒಂದು ತತ್ವ ಅದು ನಮ್ಮ ಒತ್ಸಲ ಅವರು ಸಾಕಷ್ಟು ಉತ್ಸಾಹದಿಂದ ವಿವರಿಸ್ತಾ ಇದ್ದರು ಅವರು ಆದರೆ ಮಧ್ಯದಲ್ಲಿ ಪಾಪ ಬಂದು ಸ್ವಲ್ಪ ಚೀಟಿ ಕೊಡಬೇಡಿ ಯಾರಿಗೂ ಈ ಸಮಾರಂಭದಲ್ಲಿ ಅಂತ ನಾನು ಹೇಳಿದ್ದೆ ಆದರೆ ಈ ಚೀಟಿ ವ್ಯವಹಾರ ಭಾಳ ಕಷ್ಟ ನೋಡಿ ಹಾಗೂ ಒಂದೊಂದು ಸರಿ ಚೀಟಿ ಕೊಟ್ಬಿಡ್ತಾರೆ ಸೊ ಏನೋ ಹೇಳಬೇಕು ಅಂತಿದ್ರು ತಡೆದ್ರು ಇರಲಿ ಅದು ಬೇರೆ ವಿಷಯ ಆದರೆ ಸಹಪಂಕ್ತಿ ಭೋಜನದ ಬಗ್ಗೆ ಹೇಳಿದ್ರಲ್ಲ ಇಲ್ಲಿ ಅನೇಕರಿದ್ದಾರೆ ನನ್ನ ಜೊತೇಲಿ ಕೆಲಸ ಮಾಡಿರುವಂತಹ ಅನೇಕ ನಟ ನಟಿಯರು ಈ ಸಂದರ್ಭದಲ್ಲಿ ಇದ್ದಾರೆ ನಿರ್ಮಾಪಕರಿದ್ದಾರೆ ಅದರ ಮೂಲ ಇದಾರಲ್ಲ ಅವರನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೇಬೇಕು ಸಿನಿಮಾ ಕ್ಷೇತ್ರದಲ್ಲಿ ಮಠ ಮಾನ್ಯಗಳಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ಆದರೆ ಸಿನಿಮಾ ಕ್ಷೇತ್ರದಲ್ಲಿ ಸಹಪಂತಿ ಭೋಜನವನ್ನ ಆಚರಣೆಗೆ ತಂದಂತಹ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಮೀಪ್ಯ ನನಗೆ ಸಿಕ್ಕಿದ್ರಿಂದ ನಾವು ಅವರಾಗಿ ಬದುಕ್ತೀವೋ ಇಲ್ವೋ ಗೊತ್ತಿಲ್ಲ ಆದರೆ ಕೆಲವನ್ನಾದರೂ ಅನುಸರಿಸಬೇಕು ಅಂತ ನಾನು ನಂಬ್ಕೊಂಡಂತವನು ಹಾಗಾಗಿ ಆ ನಂಬಿಕೆಯ ವಿಸ್ತರಣೆಯೇ ಈ ತರದ ಒಂದು ಸ್ನೇಹ ನಾನು ಬಹುಶಃ ಇಲ್ಲಿರೋರನ್ನ ಯಾರನ್ನು ಸಿನಿಮಾ ಕ್ಷೇತ್ರದಲ್ಲಾಗಲಿ ಸಾಹಿತ್ಯ ಕ್ಷೇತ್ರದಲ್ಲಾಗಲಿ ಅಸಮಾನತೆಯಿಂದ ನಾನು ನೋಡಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಯಾಕೆಂದರೆ ನನ್ನ ನಿಜವಾದ ತತ್ವವೇನೆ ಮಾನವೀಯತೆ ಮತ್ತು ಸಮಾನತೆ ನನ್ನ ನಿಜವಾದ ತತ್ವ ನಾನು ಆಗಲೇ ಹೇಳಿದೆ ಇಂಥದ್ದೊಂದು ಕನಸಿರಲಿಲ್ಲ ಇಲ್ಲಿ ಬಂದು ನಿಂತು ಇವರೆಲ್ಲ ಏರ್ಪಡಿಸಿ ಇಷ್ಟೊಂದು ಜನ ಇಲ್ಲೆಲ್ಲ ಸೇರಿಕೊಂಡು ಬಂದು ಸಮಾರಂಭದಲ್ಲಿ ಭಾಗವಹಿಸ್ತೇನೆ ಅನ್ನುವಂಥ ಒಂದು ಕನಸಿರಲಿ ನನಗಿದ್ದ ಕನಸು ಇದು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ ಇಲ್ಲಿ ಹೊಸಬರು ಇರೋದರಿಂದ ಹೇಳ್ತೇನೆ ನಾವೆಲ್ಲ ಸಣ್ಣ ಸಣ್ಣ ಕನಸುಗಳನ್ನು ಕಟ್ಕೊಂಡು ಬೆಳೆದವರು ನನಗೆ ಚಿಕ್ಕಂದಲ್ಲಿದ್ದಂತಹ ಕನಸು ಏನು ಅಂದರೆ ಕೆಂಪು ಬಸ್ಸು ಅಂದರೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಅಷ್ಟೇ ನನ್ನ ದೊಡ್ಡ ಕನಸಿದ್ದದ್ದು ಯಾಕೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಕನಸಿತ್ತು ಅಂದರೆ ನಮ್ಮಪ್ಪ ನಮ್ಮ ಅಣ್ಣನ್ನ ಸರ್ಕಾರಿ ಬಸ್ಸನ್ನು ಕಂಡಕ್ಟ್ರ್ ಮಾಡಿಸ್ಬೇಕು ಅಂತಿದ್ರು ಬೇಗ ಕೆಲಸ ಸಿಗುತ್ತೆ ಕಂಡಕ್ಟರ್ ಕೆಲಸಕ್ಕೆ ಹೋಗು ಅಂತಿದ್ರು ನಮ್ಮಣ್ಣನಿಗಿಂತ ನಾನು ದೊಡ್ಡನಾಗೋದು ಹೇಗೆ ನಮ್ಮ ಅಣ್ಣನಿಗಿಂತ ದೊಡ್ಡನಾಗೋದು ಒಂದು ಪ್ರಮೋಷನ್ ಸಿಕ್ಕಬೇಕು ಕಂಡಕ್ಟ್ರಿಂದ ಪ್ರಮೋಷನ್ ಅಂದರೆ ಡ್ರೈವರು ಆ ಡ್ರೈವರ್ ಆಗೋದೆ ನನಗೆ ಕನಸಾಗಿತ್ತು ನಿಜ ಹೇಳೋದಾದರೆ ಅಷ್ಟು ಸಣ್ಣ ಸಣ್ಣ ಕನಸುಗಳನ್ನು ಹೊಂದಿದ್ದಂಥವ್ರು ನಮ್ಮ ಊರಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಒಂದು ಸರ್ಕಾರಿ ಬಸ್ ಬರ್ತಿತ್ತು ಒಂದು ಖಾಸಗಿ ಬಸ್ ಬರ್ತಿತ್ತು ಬಸ್ ಸ್ಟ್ಯಾಂಡಲ್ಲಿ ಆ ಬಸ್ ಸ್ಟ್ಯಾಂಡಲ್ಲಿ ಯಾರು ಮುಂಚೆ ಬಂದರು ಯಾಕೆ ಲೇಟಾಗಿ ಬಂದರು ಅಂತ ಒಂದು ಜಗಳ ಆಗ್ತಾಯಿತ್ತು ಯಾವಾಗಲೂ ನಾವೇನು ಮಾಡ್ತಿದ್ವಿ ಬೆಳಿಗ್ಗೆ ಅಷ್ಟೊತ್ತಿಗೆ ದುಪ್ಪಿ ಹೊತ್ಕೊಂಡ್ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗಿ ಕಾಯ್ತಾಯಿದ್ವಿ ಜಗಳಾಡ್ಲಿ ಇವತ್ತು ಅಂತ ಅವ್ರು ಜಗಳಾಡದೇ ಭಾಳ ಬೇಜಾರಾಗೋದು ನಮಗೆ ಆಮೇಲೆ ಜಗಳಾಡೋ ಸಂದರ್ಭದಲ್ಲೆಲ್ಲ ಸರ್ಕಾರಿ ಬಸ್ಸೇ ಗೆಲ್ಲಬೇಕು ಅಂತ ನಂಬಿದ್ದೆ ನಾನು ಸರ್ಕಾರಿ ಬಸ್ಸಿನ ಡ್ರೈವರು ರಾಮಣ್ಣ ಅಂತ ಈಗಲೂ ನನಗೆ ನೆನಪಿದೆ ರಾಮಣ್ಣ ಭಾಳ ಸಜ್ಜನಿಕೆಯಿಂದ ನಡ್ಕೊಳ್ತಿದ್ದ ಹಾಗಾಗಿ ಸರ್ಕಾರಿ ಬಸ್ಸೇ ಗೆಲ್ಲಬೇಕು ಕೆಂಪು ಬಸ್ಸೇ ಗೆಲ್ಲಬೇಕು ಅಂತ ಭಾವಿಸ್ಕೊಳ್ತಾ ಇದ್ವಿ ಜಗಳಾಗದೇ ಇದ್ದಾಗ ನಿರಾಶೆಗೆ ಮನೆಗೆ ಹೋಗ್ತಿದ್ವಿ ಜಗಳಾದಾಗೆಲ್ಲ ಅವ್ರಿಗೆಲ್ಲಿ ಖಾಸಗಿಯವರು ಸೋಲ್ಲಿ ಅಂತ ಭಾವಿಸ್ತಿದ್ವಿ ಇವತ್ತು ನನ್ನ ತತ್ವ ಅದೇನೇನೇನೆ ಯಾವುದು ಸರ್ಕಾರಿ ವಲಯ ಅದು ಗೆಲ್ಲಬೇಕು ಅಂತ ನಂಬ್ದಂಥನು ಕೆಂಪು ಅನ್ನೋ ಸಹ ನನ್ನ ಇವತ್ತಿನ ಸಂಕೇತ ನನ್ನ ನಂಬಿಕೆಯ ಸಂಕೇತವೂ ಹೌದು ಆಮೇಲೆ ನಾನು ಕನ್ನಡ ಇದಕ್ಕೆ ಹೇಗೆ ಬಂದೆ ವಾಸ್ತವವಾಗಿ ನಾನು ಓದ್ತಾ ಇರೋ ಸಂದರ್ಭದಲ್ಲಿ ಹೈಸ್ಕೂಲ್ನ ಎರಡನೇ ತರಗತಿಗೇನೇನೆ ನಾವು ಐಚ್ಛಿಕವನ್ನು ತಗೋಬೇಕಾಗಿತ್ತು ಅಂದರೆ ಆಪ್ಷನಲ್ಲಿ ತಗೋಬೇಕಾಗಿತ್ತು ಆ ಕಾಲದಲ್ಲಿ ಇವತ್ತಿಲ್ಲ ಆಗ ನಾನು ವಿಜ್ಞಾನದ ವಿದ್ಯಾರ್ಥಿ ಅಂದರೆ ಹೈಸ್ಕೂಲ್ ಎರಡನೇ ತರಗತಿಯಿಂದ ಪಿ ಯು ಸಿವರೆಗೆ ವರೆಗೆ ವಿಜ್ಞಾನದ ವಿದ್ಯಾರ್ಥಿ ನಾನು ವಿಜ್ಞಾನದ ವಿದ್ಯಾರ್ಥಿ ಆದ ಆಮೇಲೆ ಕನ್ನಡ ಓದೋಕ್ಕೆ ಶುರು ಮಾಡಿದೆ ಕನ್ನಡವನ್ನು ಐಚ್ಛಿಕವಾಗಿ ತಗೊಂಡು ಓದೋಕ್ಕೆ ಶುರು ಮಾಡಿದೆ ಆ ಕಾಲದಲ್ಲಿ ಹೇಗಿತ್ತು ಅಂದರೆ ಯಾರು ಕನ್ನಡ ತಗೋತಾರೆ ಅವ್ರನ್ನ ಹೇಗೆ ಭಾವಿಸ್ತಿದ್ರು ಈಗಲೂ ಆ ಥರದ ಭಾವನೆ ಇದೆ ಅದು ಬೇರೆ ವಿಷಯ ನಾನು ಬಿ ಎಗೆ ಸೇರಿದಾಗ ಪಿ ಯು ಸಿ ಓದು ಬಿ ಎಗೆ ಸೇರಿದಾಗ ಇದ್ದ ಸ್ಥಿತಿ ಬಿ ಎಸ್ ಸಿ ಯಾರು ಓದ್ತಾರೆ ಅವರೆಲ್ಲ ಬುದ್ಧಿವಂತರು ಬಿ ಕಾಮ್ ಯಾರು ಓದ್ತಾರೆ ಅವರೆಲ್ಲ ಜಾಂಡ್ರು ಬಿ ಎಗೆ ಯಾರು ಸೇರ್ಕೋತಾರೆ ಅವರು ದಡ್ರು ಬಿ ಎನಲ್ಲಿ ಕನ್ನಡ ಯಾರು ತಗೋತಾರೆ ಅವರು ಶತದಡ್ಡರು ನಾನು ಆ ಶತದಡ್ಡರ ಸಾಲಿನಿಂದ ಬಂದಂಥವನು ನಾನು ಆ ಶತದಡ್ಡರ ಸಾಲಿನಿಂದ ಬಂದವನಿಗೆ ಇಂಥ ಗೌರವ ಸಿಗುತ್ತೆ ಅಂತಂದರೆ ಅದೊಂದು ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಆಗ ನಾನು ವಿಜ್ಞಾನದಲ್ಲಿ ಶೇಕಡ ಎಂಬತ್ತಾರಷ್ಟು ಅಂಕಗಳನ್ನು ಪಡೆದಿದ್ದೆ ಅನೇಕರು ಏನು ಅಂದ್ಕೊಂಡ್ರು ಇವನೆಲ್ಲೋ ಭಾರತದ ಸತ್ಪ್ರಜೆ ಇರಬೇಕು ಭಾರತದ ಸತ್ಪ್ರಜೆ ಅಂದರೆ ಶೇಕಡ ಮೂವತ್ತೈದು ತೆಗೆದನು ಅಂತ ಹಾಂ ಇರಬೇಕು ಇವನು ಮೂವತ್ತೈದು ಪರ್ಸೆಂಟ್ ತೆಗೆದಿದ್ದಾನೆ ಇನ್ನೆಲ್ಲೂ ಸೀಟ್ ಸಿಕ್ಕಿಲ್ಲ ಅದಕ್ಕೆ ಇವನು ಕನ್ನಡ ಮೇಜರ್ ತಗೊಂಡಿದ್ದಾನೆ ಅಂತ ಭಾವಿಸ್ಕೊತಾ ಇದ್ದರು ಅನೇಕರು ಆಗ ನಾನೇನು ಮಾಡಿದೆ ನಾನು ಮಾರ್ಕ್ಸ್ ಕಾರ್ಡಲ್ಲಿ ಶೇಕಡ ಎಂಬತ್ತಾರು ವಿಜ್ಞಾನದ ಅಂಕಗಳನ್ನು ಪಡೆದಿದ್ದೇನೆ ಅಂತ ತುಮಕೂರಿನಲ್ಲಿ ಸಿಕ್ಕಿದ ಎಲ್ರಿಗೂ ಮಾರ್ಕ್ಸ್ ಕಾರ್ಡ್ ತೋರಿಸಿ ತೋರಿಸಿ ಮಾರ್ಕ್ಸ್ ಪಾದಿಯಾದೆ ನಾನು ಸೊ ಹೀಗೆ ನನ್ನ ಬೆಳವಣಿಗೆ ಆಗಿದ್ದು ಈ ಥರ ಬೆಳೆದು ಬಂದು ಏನೋ ಒಂದಷ್ಟು ಬರಿತಾ ಬಂದೆ ಬರೆಯೋ ಸಂದರ್ಭದಲ್ಲಿ ಕರ್ನಾಟಕದ ಪತ್ರಿಕೆಗಳು ನನಗೆ ಬೆಂಬಲ ಕೊಟ್ಟವು ಹಾಗೆ ಬರೆದದನ್ನು ಪ್ರಕಟಿಸಿದ ಪ್ರಕಾಶಕರು ಬೆಂಬಲ ಕೊಟ್ಟರು ಆಮೇಲೆ ನಾನು ಒಂದು ಸಿನಿಮಾ ಸಿನಿಮಾ ನಟ ಆಗಬೇಕು ಅಂತಿತ್ತು ಅನೇಕರು ಈಗಲೂ ಶೂಟಿಂಗ್ ನಡೆಯುವಾಗ ನಾನು ಉಬ್ಬಿಸ್ತಾರೆ ನೀವು ಯಾಕೆ ಸರ್ ನಟ ಆಗಬಾರ್ದಿತ್ತು ಅಂತ ಹೇಳಿ ಆದರೆ ನಟ ನಟಿಯರನ್ನು ಯಾರಪ್ಪ ನಿಯಂತ್ರಿಸ್ತಾರೆ ಅಂದರೆ ನಿರ್ದೇಶಕ ಸೊ ಹಂಗಾಗಿ ಆಗ ಸಿನಿಮಾಕ್ಕೆ ಬಂದೆ ಅಲ್ಲಿ ಅನೇಕ ನಿರ್ಮಾಪಕರು ಸಿಕ್ಕಿದ್ರು ಕಲಾವಿದರ ಸ್ನೇಹ ಸಿಕ್ತು ತಂತ್ರಜ್ಞಾನ ಸ್ನೇಹ ಸಿಕ್ತು ಇದೆಲ್ಲ ಆಯಿತು ನಿಜ ಆದರೆ ನಾನು ಸಾಹಿತ್ಯವನ್ನು ಬರೀಲಿ ಅಥವಾ ಸಿನಿಮಾ ಮಾಡಲಿ ಎರಡರ ಹಿನ್ ಹಿಂದೆ ಇರುವ ಆಶಯ ಒಂದೇನೇ ಇಲ್ಲಿದ್ದದ್ದು ಅಲ್ಲಿಗೆ ಓದೆ ಅನ್ನೋ ಕಾರಣಕ್ಕಾಗಿ ಖಂಡಿತ ಬದಲಾಗಿಲ್ಲ ನಾನು ನಂತ್ಕೊಂಡಿದ್ದೆ ಏನಂದರೆ ಒಂದು ಸಾಮಾಜಿಕ ಬದ್ಧತೆ ಇದೆಯಲ್ಲ ಅದು ಬಹಳ ಮುಖ್ಯ ಅಂತ ನಂಬ್ಕೊಂಡಂಥವ್ರು ನಾನು ಸಾಮಾಜಿಕ ಬದ್ಧತೆ ಅಂದ ಕೂಡಲೇ ಅನೇಕರಿಗೆ ಅದರ ಬಗ್ಗೆ ಆಕ್ಷೇಪಗಳಿವೆ ಯಾರು ಸಾಮಾಜಿಕ ಬದ್ಧತೆ ಇಟ್ಕೊಂಡಿರ್ತಾರೆ ಯಾರೋ ಒಂದು ಸೈದ್ಧಾಂತಿಕವಾದ ಬದ್ಧತೆ ಇಟ್ಕೊಂಡಿರ್ತಾರೆ ಅವರಿಗೆ ಸೃಜನಶೀಲತೆ ಶಕ್ತಿ ಕಡಿಮೆ ಎನ್ನುವ ಒಂದು ಆಕ್ಷೇಪ ಸಹ ನಮ್ಮ ಸಾಹಿತ್ಯ ಕ್ಷೇತ್ರದ ಒಳಗಡೆ ಮತ್ತು ಸಿನಿಮಾ ಕ್ಷೇತ್ರದ ಒಳಗಡೆ ಇರೋದು ಉಂಟು ಹಾಗೆ ನೋಡಿದರೆ ನನಗೆ ಸಿನಿಮಾ ಕ್ಷೇತ್ರದಲ್ಲಿ ಕಲಾತ್ಮಕ ಚಿತ್ರಗಳನ್ನು ಮಾಡಿದ ಅನೇಕರಿಗೆ ಹೋಲಿಸೋದಾದರೆ ಇದು ಯಾರನ್ನು ನಾನು ಈಗಳೆಯೋದಕ್ಕೆ ಆಕ್ಷೇಪ ಮಾಡೋದಕ್ಕೆ ಹೇಳ್ತಾ ಇಲ್ಲ ಯಾವುದನ್ನು ವಾಣಿಜ್ಯ ಚಿತ್ರಗಳು ಅಂತ ಕರೀತಾರೆ ನಾನು ಮುಖ್ಯವಾಹಿನಿ ಚಿತ್ರಗಳು ಅಂತ ಭಾವಿಸ್ತೇನೆ ಅವ್ರ ಜೊತೆ ಹೆಚ್ಚು ಸಂಬಂಧ ಇಟ್ಕೊಂಡಿರೋ ನಾನು ಅನ್ನೋವಂಥ ಹೆಮ್ಮೆ ಇದೆ ನನಗೆ ಏಕೆಂದರೆ ನಾನು ಎರಡನ್ನೂ ಬೇರೆ ಬೇರೆ ಅಂತ ನೋಡೋದಿಲ್ಲ ಸಿನಿಮಾನ ಒಂದು ಕಲೋದ್ಯಮವಾಗಿ ನೋಡಿದಂಥವನು ಆದರೆ ಏನೇ ಮಾಡಿದರೂ ನನ್ನ ಆಶಯವನ್ನು ಬಿಟ್ಟುಕೊಡ್ಬಾರ್ದು ರಾಜಿ ಆಗಬಾರ್ದು ಅಂಥದ್ದೊಂದು ಸೈದ್ಧಾಂತಿಕ ಬದ್ಧತೆ ಮತ್ತು ಸಾಮಾಜಿಕವಾಗಿರ್ತಕ್ಕಂತಹ ಬದ್ಧತೆ ಇರಬೇಕು ಅಂತ ನಾನು ನಂಬ್ಕೊಂಡು ಬಂದವನು ಮೊದಲು ನಾನು ಎನ್ ಆರ್ ಸಿಂಹಯ್ಯ ಬರೆದ ಪತ್ತೇದಾರಿ ಕಾದಂಬರಿಗಳನ್ನು ಓದ್ದೆ ತ್ರಿವೇಣಿ ಓದ್ದೆ ಎಂಬಿಕೇಂದಿರ ಓದ್ದೆ ನಿರಂಜನ ಓದ್ದೆ ಕಟ್ಟಿಮನಿಯವರನ್ನು ಓದ್ದೆ ಬೀಚಿಯವರನ್ನು ಓದ್ದೆ ಅನಾ ಕೃಷ್ಣರಾಯರನ್ನು ನೋದು ಇವೆಲ್ಲ ಓದ್ತಾ ಓದ್ತಾ ಆಮೇಲೆ ನನಗೆ ಕುವೆಂಪು ಬೇಂದ್ರೆ ಪೂತಿನ ನರಸಿಂಹಸ್ವಾಮಿ ಅಡಿಗ ಇತ್ಯಾದಿಗಳೆಲ್ಲ ಪರಿಚಯ ಆಗಿದ್ದ ಆಮೇಲೆ ಈ ಜನಪ್ರಿಯವಾದಂಥ ಸಾಹಿತ್ಯ ಇದೆಯಲ್ಲ ಅದು ಕರ್ನಾಟಕದಲ್ಲಿ ಒಂದು ವಾಚನಾಭಿರುಚಿಯನ್ನು ಮೂಡಿಸಿದೆ ನಾವೇನು ಮಾಡ್ತೇವೆ ಅಂದರೆ ಬೆಳೀತಾ ಬೆಳೀತಾನ ಜನಪ್ರಿಯವಾದದ್ದೆಲ್ಲವೂ ನಿರ್ಲಕ್ಷ್ಯಕ್ಕೆ ಒಳಗಾದದ್ದು ಅಂತ ಭಾವಿಸ್ತೇವೆ ನಿರಾಕರಣೆಯ ಧೋರಣೆಯನ್ನು ಹೇಳ್ತಾ ಹೋಗ್ತೇವೆ ಅಗ್ಗದ ಸಾಹಿತ್ಯ ಬೇರೆ ಜನಪ್ರಿಯ ಸಾಹಿತ್ಯ ಬೇರೆ ಅಗ್ಗದ ಸಾಹಿತ್ಯ ಇದೆಯಲ್ಲ ನಮ್ಮ ಅಭಿರುಚಿಯನ್ನು ಕೆಡಿಸುತ್ತೆ ಆದರೆ ನಿಜವಾದ ಜನಪ್ರಿಯ ಸಾಹಿತ್ಯ ಇರುತ್ತಲ್ಲ ಅದು ಅಭಿರುಚಿಯನ್ನು ಕೆಡಿಸೋದಿಲ್ಲ ಹೇಳಬೇಕಾದದ್ದನ್ನು ಸರಳವಾಗಿ ಹೇಳುತ್ತೆ ಹೆಚ್ಚು ಸಂವಹನಶೀಲವಾಗಿರುತ್ತೆ ಅಂಥದನ್ನು ಓದಿ ಬೆಳ್ಕೊಂಡು ಬಂದು ಆಮೇಲೆ ನಾನು ಕುವೆಂಪು ಇತ್ಯಾದಿಗಳನ್ನಲ್ಲಿ ಓದಿದ್ದು ಬೇಂದ್ರೆ ಇತ್ಯಾದಿಗಳನ್ನು ಓದಿದ್ದು ದಯವಿಟ್ಟು ನೀರು ಕೊಡಬೇಡಿ ನಾನು ನೀರು ಕುಡಿಸೋನು ಸೊ ಹಾಗಾಗಿ ಈ ಥರ ಬೆಳೆದು ಬಂದಂಥವನು ನಾನು ಸೊ ಈ ಥರ ಬೆಳೀತಾ ಬೆಳೀತಾ ಸಿನಿಮಾ ಕ್ಷೇತ್ರಕ್ಕೆ ಬಂದೇ ಆಗಲೇ ಹೇಳಿದೆ ನಾನು ಮುಖ್ಯವಾಗಿ ನಾನು ನಂಬಿದ ಈ ಸಾಮಾಜಿಕ ಬದ್ಧತೆ ಮತ್ತು ಸಾಮಾಜಿಕ ಜವಾಬ್ದಾರಿ ಇದೆಯಲ್ಲ ಅದು ಯಾವ ರೀತಿದು ನನಗೆ ರಷ್ಯಾದ ಒಬ್ಬ ಲೇಖಕ ಪ್ಲಕನೋನ ಮಾತು ಮತ್ತ ಮತ್ತೆ ನೆನಪಿಗೆ ಬರುತ್ತೆ ಅನೇಕ ಸಂದರ್ಭದಲ್ಲಿ ಅದನ್ನು ಉದಾಹರಣೆ ಕೊಡ್ತಾ ಹೋಗ್ತೇನೆ ನಮಗೊಂದು ಸಾಮಾಜಿಕ ಜವಾಬ್ದಾರಿ ಯಾಕೆ ಬೇಕು ಅಂತಂದರೆ ಇವತ್ತು ನೀವು ನನಗೆ ಇಷ್ಟು ಪ್ರೀತಿಯನ್ನು ತೋರಿಸಿದ್ದೀರಿ ಇಷ್ಟು ಮನ್ನಣೆ ಕೊಟ್ಟಿದ್ದೀರಿ ಪ್ಲಕನೋ ಒಂದು ಮಾತನ್ನು ಹೇಳ್ತಾರೆ ಜನರಿಂದ ನಾವು ಕಲಾಕಾರರು ಕಲಾಕಾರರು ಅಂದರೆ ಅದರಲ್ಲಿ ಎಲ್ಲರೂ ಸೇರ್ತಾರೆ ಸಾಹಿತಿಗಳನ್ನು ಒಳಗೊಂಡಿದ್ದಂತೆ ಜನಗಳಿಂದ ನಾವು ಗೌರವವನ್ನು ಮತ್ತು ಮನ್ನಣೆಯನ್ನು ಬಯಸ್ತೇವೆ ಆದರೆ ಜನ ನಮ್ಮಿಂದ ಜವಾಬ್ದಾರಿಯನ್ನು ಬಯಸ್ತಾರೆ ಅವರು ಜವಾಬ್ದಾರಿಯನ್ನು ಬಯಸ್ತಾರಲ್ಲ ಆ ಜನರಿಗೆ ಜವಾಬ್ದಾರರಾಗುವ ಕರ್ತವ್ಯ ಮತ್ತು ಹೊಣೆಗಾರಿಕೆ ನಮ್ಮ ಮೇಲಿದೆ ಆ ಕಾರಣಕ್ಕಾಗಿ ಜನರೇ ಇಲ್ಲದೇ ಇದ್ದರೆ ಸಾಹಿತ್ಯ ಯಾರು ಹೊತ್ತಾರೆ ಜನರೇ ಇಲ್ಲದೇ ಇದ್ದರೆ ಸಿನಿಮಾ ಯಾರು ನೋಡ್ತಾರೆ ಜನರೇ ಇಲ್ಲದೇ ಇದ್ದರೆ ಧಾರಾವಾಹಿಗಳನ್ನು ಯಾರು ನೋಡ್ತಾರೆ ಜನರೇ ಇಲ್ಲದೇ ಇದ್ದರೆ ನಮ್ಮ ಭಾಷಣ ಯಾರು ಕೇಳ್ತಾರೆ ಹಾಗೆ ಜನಕೇಂದ್ರಿತವಾಗಿರ್ತಕ್ಕಂಥ ಒಂದು ಆಶಯ ಇದೆಯಲ್ಲ ಅದು ಬಹಳ ಮುಖ್ಯವಾದ್ದು ನಾವು ಯಾವಾಗ ಜನರಿಗೆ ಜವಾಬ್ದಾರರಾಗಿರ್ತೇವೆ ಆಗ ನಮ್ಮ ನಾಲಿಗೆ ಇದೆಯಲ್ಲ ಅದಕ್ಕೊಂದು ಜವಾಬ್ದಾರಿ ಬರುತ್ತೆ ಆದರೆ ಇವತ್ತೇನಾಗಿದೆ ನಮ್ಮ ನಡುವೆ ಪಂಚೇಂದ್ರಿಯಗಳಿವೆ ಈ ಚರ್ಮವನ್ನು ಕೆಲವರು ಮುಟ್ಟಬೇಕು ಕೆಲವರು ಮುಟ್ಟಬಾರದು ಅಂತ ಹೇಳ್ತೇವೆ ಕಿವಿ ಇದೆ ಕಣ್ಣಿದೆ ನಾಲಿಗೆ ಇದೆ ಪ್ರಜಾಪ್ರಭುತ್ವದಲ್ಲಿ ಹೆಚ್ಚು ಜಾಗೃತವಾಗಬೇಕಾಗಿರೋದು ಕಿವಿ ಮತ್ತು ಕಣ್ಣುಗಳು ಜಾಗೃತವಾಗಿರಬೇಕು ಆದರೆ ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಕಿವಿಗಳು ಕಡಿಮೆ ಆಗಿವೆ ಕಣ್ಣುಗಳು ಕಡಿಮೆ ಆಗಿವೆ ನಾಲಿಗೆ ಉದ್ದ ಆಗಿವೆ ಇಂಥದ್ದೊಂದು ಸ್ಥಿತಿಯಲ್ಲಿದ್ದೇವೆ ನಾವು ಇಂಥ ಸ್ಥಿತಿಯಲ್ಲಿ ಜನರಿಗೆ ಜವಾಬ್ದಾರಾದಾಗ ಆದಾಗ ನಾಲಿಗೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ ಯಾವಾಗ ನಾಲ್ಗೆ ನಿಯಂತ್ರಣಕ್ಕೆ ಬರುತ್ತೆ ಕಿವಿ ಜಾಗೃತವಾಗುತ್ತೆ ಕಣ್ಣು ಜಾಗೃತವಾಗುತ್ತೆ ಆಗ ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ ಅಂತ ಅರ್ಥ ಅಂಥದ್ದೊಂದು ಜವಾಬ್ದಾರಿಯನ್ನು ನಾವು ಸಾಂಸ್ಕೃತಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ನಿರ್ವಹಿಸಬೇಕು ಮತ್ತು ಜನಗಳಿಗೆ ಗೌರವ ಕೊಡೋದನ್ನು ಕಲಿಬೇಕು ನಾವು ಜನಗಳಿಗೆ ಗೌರವ ಕೊಡಬೇಕು ಈಗ ನಾನೊಂದು ಸಿದ್ಧಾಂತ ನಂಬಿರ್ತೇನೆ ಅಂತ ಇಟ್ಕೊಳ್ಳಿ ಜನಗಳ ಜೊತೆ ಒಂದು ಸಂಬಂಧವನ್ನು ಇಟ್ಕೊಳ್ಳದೆ ಹೋದರೆ ಯಾವುದೇ ಸಿದ್ಧಾಂತವನ್ನು ತಲುಪ್ಸೋಕ್ಕೆ ಸಾಧ್ಯ ಇಲ್ಲ ನಾವು ಬಹಳಷ್ಟು ಜನ ಏನು ಮಾಡ್ತೇವೆ ಅಂದರೆ ವೇದಿಕೆಗಳ ಮೇಲೆ ದೊಡ್ಡ ದೊಡ್ಡ ರೀತಿಯಲ್ಲಿ ಸಿದ್ಧಾಂತ ಕುರಿತು ಮಾತಾಡ್ತೇವೆ ಆ ಸಿದ್ಧಾಂತಗಳನ್ನು ಪುಂಖಾನುಪುಂಖವಾಗಿ ಮಾತಾಡ್ತೇವೆ ಆದರೆ ನಾನು ಮೂಲತಃ ನಂಬಿರೋದು ಮನುಷ್ಯ ಸಂಬಂಧವನ್ನು ಮನುಷ್ಯ ಸಂಬಂಧವೇ ಇಲ್ಲದೆ ಹೋದರೆ ನನ್ನ ವಿಚಾರವನ್ನು ಇನ್ನೊಬ್ಬರಿಗೆ ತಲ್ಪ್ಸೋಕ್ಕೆ ಸಾಧ್ಯ ನೀವು ಇನ್ನೊಬ್ಬರನ್ನು ಪ್ರೀತಿಸದೆ ಹೋದರೆ ನನ್ನ ವಿಚಾರ ಅವರಿಗೆ ಹಿಡಿಸೋದಕ್ಕೆ ಸಾಧ್ಯ ಅವ್ರ ಬಗ್ಗೆ ಗೌರವ ಇಲ್ಲದೇ ಇದ್ದರೆ ನನ್ನ ಮಾತು ಅವ್ರಿಗೆ ಹೇಗೆ ಇಷ್ಟ ಆಗುತ್ತೆ ಮನುಷ್ಯ ಸಂಬಂಧವನ್ನು ಮೊದಲು ಸ್ಥಾಪಿಸಿಕೊಂಡ್ರೆ ಮಾತ್ರವೇನೆ ನಮ್ಮ ಸೈದ್ಧಾಂತಿಕ ವಿಚಾರಧಾರಿಯನ್ನು ಇನ್ನೊಬ್ಬರಿಗೆ ತಲುಪಿಸೋಕೆ ಸಾಧ್ಯ ಅಂತ ಯಾರು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಕೊಂಡಿದ್ದಾರೆ ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ಸಂದರ್ಭದಲ್ಲಿ ಹಾಗಾಗಿ ಮನುಷ್ಯ ಸಂಬಂಧ ಅನ್ನೋದೇ ಬಹಳ ಮುಖ್ಯವಾದದ್ದು ಆ ಮನುಷ್ಯ ಸಂಬಂಧದ ಫಲವೇ ಇಲ್ಲಿ ಕೂತಿರುವಂಥ ನೀವು ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಜೊತೆಗೆ ಬದ್ಧತೆ ಅಂದರೆ ಅನೇಕರಿಗೆ ಪೂರ್ವಗ್ರಹ ಇದೆ ಎಂದೆ ಬದ್ಧತೆ ಅನ್ನೋದು ಇದೆಯಲ್ಲ ಅದು ಬಂಧನ ಅಲ್ಲ ಅದು ಹಾಗೆಯೇ ಬರೀ ಬುದ್ಧಿಯೂ ಅಲ್ಲ ಬರೀ ಭಾವವೂ ಅಲ್ಲ ಕುವೆಂಪು ಅವರೊಂದು ಮಾತನ್ನು ಹೇಳ್ತಾರೆ ಕಾ ಕಾವ್ಯವನ್ನು ಕುರಿತು ಭಾವ ಬುದ್ಧಿಗಳ ಅಮಲ ವಿದ್ಯುದಾಲಿಂಗನ ಅಂತ ಕರೀತಾರೆ ಭಾವ ಬುದ್ಧಿಗಳ ಅಮಲ ವಿದ್ಯುದಾಲಿಂಗನ ಭಾವ ಮತ್ತು ಬುದ್ಧಿ ಆಲಂಗಿಸಿಕೊಂಡಾಗ ಬರುವಂತಹ ರೋಮಾಂಚನ ಇದೆಯಲ್ಲ ಶಾಕ್ ಇದೆಯಲ್ಲ ಅದು ಬದ್ಧತೆ ಅನ್ನೋದು ಬರೀ ಬುದ್ಧಿ ಆದರೆ ಶುಷ್ಕ ಆಗತ್ತೆ ಸೈದ್ಧಾಂತಿಕ ಬದ್ಧತೆ ಅನ್ನೋದು ಬರೀ ಭಾವ ಆದರೆ ಅದು ಭಾವೋದ್ರೇಕವಾಗುವ ಅಪಾಯ ಇರುತ್ತೆ ಹಾಗಾಗಿ ಅಲ್ಲಿ ಭಾವವೂ ಇರಬೇಕು ಬುದ್ಧಿಯೂ ಇರಬೇಕು ಅದು ಭಾವ ಬುದ್ಧಿಗಳ ಮಲ ವಿದ್ಯುದಾಲಿಂಗನವಾಗುವುದರ ಮುಖಾಂತರವಾಗಿಯೇ ಬದ್ಧತೆ ಅನ್ನೋದು ನಮ್ಮ ಭಾವಕೋಶದ ಭಾಗವಾಗಬೇಕು ಮೆದುಳಿನ ಭಾಗವಾಗಬೇಕು ಜನರನ್ನು ತಲುಪಿಸಬೇಕು ಅದು ನಿಜವಾದ ಬದ್ಧತೆ ಅಂತ ನಾನು ಅಂದ್ಕೊಂಡಿದ್ದೇನೆ ಹಾಗೆ ಸಿದ್ಧಾಂತ ಅನ್ನೋದು ಸಂಕೋಲೆ ಅಲ್ಲ ಅದು ಯಾವುದೇ ಸಿದ್ಧಾಂತ ಇದೆಯಲ್ಲ ಚಲನಶೀಲವಾಗಬೇಕು ಜಡತೆ ಮತ್ತು ಚಲನಶೀಲತೆ ನಮ್ಮ ನಡುವೆ ಯಾವಾಗಲೂ ಇರುತ್ತವೆ ಒಬ್ಬ ಹರ್ಸ್ಕೋವಿಡ್ಸ್ ಅನ್ನುವಂಥ ಮಾನವಶಾಸ್ತ್ರಜ್ಞ ಸಂಸ್ಕೃತಿಯನ್ನು ಕುರಿತು ಒಂದು ಮಾತನ್ನು ಹೇಳ್ತಾರೆ ಏಕಕಾಲಕ್ಕೆ ಸಂಸ್ಕೃತಿ ಸ್ಥಿರವೂ ಹೌದು ಚಲನಶೀಲವೂ ಅಥವಾ ಜಡವೂ ಹೌದು ಚಲನಶೀಲವೂ ಅದು ನಿಜ ಒಂದೇ ಕಾಲದಲ್ಲಿ ಸಂಸ್ಕೃತಿಯ ಬೇರೆ ಬೇರೆ ರೂಪಿಕೆಗಳಿರುತ್ತವೆ ಒಂದು ಮನೆಯನ್ನು ನೋಡಿ ಹಳೆಯದನ್ನೇ ನಂಬಿರತಕ್ಕಂಥ ಅಜ್ಜೀವ ಮನೆಯಲ್ಲಿರ್ತಾರೆ ಅತ್ಯಂತ ಹೊಸದಾದಂತಹ ವಿನ್ಯಾಸಗಳಿಗೆ ಹೊಂದ್ಕೊಂಡಿರ್ತಕ್ಕಂಥ ಮಗನೋ ಮೊಮ್ಮಗನೋ ಅದೇ ಮನೆಯಲ್ಲಿ ಇರ್ತಾರೆ ಅಂದರೆ ಒಂದೇ ಮನೆಯಲ್ಲಿ ಎರಡು ರೀತಿಯ ಸಂಸ್ಕೃತಿಯ ವಿನ್ಯಾಸಗಳನ್ನು ಕಾಳೋದಕ್ಕೆ ಸಾಧ್ಯ ಇರುತ್ತೆ ಒಂದು ಕಡೆ ಜಡತೆ ಇರುತ್ತೆ ಇನ್ನೊಂದು ಕಡೆ ಚಲನಶೀಲತೆ ಇರುತ್ತೆ ಆದರೆ ನಾವು ಚಲನಶೀಲವಾಗ್ತಾ ಹೋಗ್ತಾ ಇರಬೇಕು ಚಲನಶೀಲವಾಗ್ತಾ ಆಗ್ತಾನೆ ನಮ್ಮ ಚಿಂತನಶೀಲತೆ ಬೆಳೀತಾ ಹೋಗ್ತಾ ಇರಬೇಕು ಹಾಗಾಗಿ ಯಾವುದೇ ಒಂದು ಸಿದ್ಧಾಂತ ಜಡವಾಗಬಾರ್ದು ಅದು ಚಲನಶೀಲವಾಗಬೇಕು ಬದುಕನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪೂರಕವಾಗಿರಬೇಕು ನಮ್ಮ ಬದುಕಿನ ಅನುಭವದ ಕುಲುಮೆಯಲ್ಲಿ ಕರಗಿ ನಿರಾಕಾರವಾಗಬೇಕು ಆ ನಿರಾಕಾರದಿಂದ ಒಂದು ಹಾಸ ಹೊಸ ಆಕಾರ ಹುಟ್ಟಬೇಕು ಇಲ್ಲದೆ ಹೋದರೆ ನಮ್ಮ ಸಿದ್ಧಾಂತಗಳು ಶುಷ್ಕವಾಗತ್ವೆ ನಾನು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಟುಕೊಂಡು ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ಮಾನವೀಯತೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಈ ಮಾತುಗಳನ್ನು ಹೇಳ್ತಿದ್ದೇನೆ ನಮ್ಮ ಬದ್ಧತೆ ಯಾವುದಕ್ಕಾಗಿ ಸತ್ಯಕ್ಕಾಗಿ ನಮ್ಮ ಬದ್ಧತೆ ಸೌಹಾರ್ದಕ್ಕಾಗಿ ನಮ್ಮ ಬದ್ಧತೆ ಸಮಾನತೆಗಾಗಿ ನಮ್ಮ ಬದ್ಧತೆ ಮಾನವೀಯತೆಗಾಗಿ ನಮ್ಮ ಬದ್ಧತೆ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಬದ್ಧತೆ ಈ ಎಲ್ಲ ಮೌಲ್ಯಗಳಿದೆಯಲ್ಲ ಸ್ವಾತಂತ್ರ್ಯಕ್ಕೆ ನಾವು ಬದ್ಧರಾಗಿರಬೇಕು ಸತ್ಯಕ್ಕೆ ಬದ್ಧರಾಗಿರಬೇಕು ವಿಶೇಷವಾಗಿ ಸಮಾನತೆಗೆ ಬದ್ಧರಾಗಿರಬೇಕು ಬಹಳ ಮುಖ್ಯವಾಗಿ ಮಾನವೀಯತೆಗೆ ಬದ್ಧರಾಗಿರಬೇಕು ಆಗ ನಮ್ಮ ನಾವು ನಂಬಿದ ಸಿದ್ಧಾಂತಗಳು ಜನಗಳಿಗೆ ತಲುಪೋಕೆ ಸಾಧ್ಯ ಅಂತ ನಾನು ಇಷ್ಟು ವರ್ಷಗಳವರೆಗೆ ನಂಬ್ಕೊಂಡು ಬಂದಿದ್ದೇನೆ ಅಪಾರವಾದ ಸ್ನೇಹ ವಲಯವನ್ನು ಗಳಿಸಿದ್ದೇನೆ ಎನ್ನುವ ಹೆಮ್ಮೆ ನನಗಿದೆ ಆದರೆ ಆ ಹೆಮ್ಮೆ ಸಲ್ಲಬೇಕಾಗಿರೋದು ನನ್ನ ಸ್ನೇಹಿತರಿಗೆ ನೀನು ಅಂಥ ಆತ್ಮೀಯತೆ ಇದೆಯಲ್ಲ ಅದು ಬಹಳ ದೊಡ್ಡದು ಅಂದ್ಕೊಂಡಿದ್ದೇನೆ ನಾನು ಹೆಚ್ಚು ನಿಮ್ಮನ್ನು ಕೊರೆಯೋದಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿ ಸಂದರ್ಭದಲ್ಲಿ ಮೊಯ್ಲಿಯವರು ಇನ್ನು ಮಾತಾಡಬೇಕಾಗಿದೆ ಆದರೆ ಇವತ್ತು ಸತ್ಯ ಮತ್ತು ಸುಳ್ಳಿನ ನಡುವೆ ಒಂದು ಸಂಘರ್ಷ ನಡೀತಾ ಇದೆ ಈ ದೇಶದಲ್ಲಿ ಅಂತ ನಾನು ನಂಬಿಕೊಂಡಿದ್ದೇನೆ ಏಕೆಂದರೆ ಸುಳ್ಳುಗಳನ್ನೇ ನೂರು ಸಾರಿ ಹೇಳಿದರೆ ಸತ್ಯ ಆಗಿಬಿಡುತ್ತೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣವಾಗುವ ಸಂದರ್ಭದಲ್ಲಿ ನಾವು ಇರ್ತೇವೆ ಯಾವತ್ತೂ ನಾವು ಸತ್ಯಕ್ಕೆ ಬದ್ರಾಗಿರ್ಬೇಕು ಹರಿಶ್ಚಂದ್ರನಂಥವನೂ ಸಹ ಸಿದ್ಧ ಮಾದರಿಯ ಸತ್ಯಸಂಧ ಆಗಿರಲಿಲ್ಲ ನೀವು ರಾಘವಾಂಕನ ಹರಿಶ್ಚಂದ್ರ ಕಾವ್ಯವನ್ನು ಓದಿದರೆ ಗೊತ್ತಾಗುತ್ತೆ ಅವನು ಅಲ್ಲಿ ಅನೇಕ ವಿಷಯಗಳಲ್ಲಿ ಅವನಲ್ಲಿಯೂ ದೌರ್ಬಲ್ಯಗಳಿರುತ್ತವೆ ಆದರೆ ಯಾವಾಗ ನಿಜವಾದ ಸತ್ಯಸಂಧ ಆದ ಅಂದರೆ ಅನಾಮಿಕೆಯರು ಅಂತ ಯಾರು ಬಂದರೂ ಅಸ್ಪೃಶ್ಯ ಹೆಣ್ಮಕ್ಕಳು ಅವರನ್ನು ನಿರಾಕರಿಸಿ ಅವರನ್ನು ಹೋಗಿ ಹೊಡೆಯಕ್ಕೆ ಹೋಗಿ ರಾಘವ ಕಾವ್ಯದ ಒಳಗಡೆ ಕಟ್ಟ ಕಡೆಗೆ ವೀರಬಾಹುಕನ ಸೇವೆಯನ್ನು ಮಾಡುವುದರ ಮುಖಾಂತರವಾಗಿ ಅವನು ಶಿವ ಸಾಕ್ಷಾತ್ಕಾರವನ್ನು ಪಡಿತಾನೆ ಅದರ ಅರ್ಥ ಏನು ಅಂದರೆ ನಾವು ಕಟ್ಟ ಕಡೆ ಅವಯ ಮನುಷ್ಯನಿಗೆ ಮೊಟ್ಟ ಮೊದಲ ಆದ್ಯತೆಯನ್ನು ಕೊಡೋದಿದೆಯಲ್ಲ ಅದು ನಿಜವಾದ ಸತ್ಯ ಕಟ್ಟ ಕಡೆಯ ಮನುಷ್ಯನಿಗೆ ಮೊಟ್ಟ ಮೊದಲ ಆದ್ಯತೆಯನ್ನು ಕೊಡೋದಿದೆಯಲ್ಲ ಅದು ನಿಜವಾದ ಸತ್ಯ ಅದು ನಿಜವಾದ ಪ್ರಜಾಪ್ರಭುತ್ವ ಆ ಸತ್ಯವನ್ನು ಜನಗಳಿಗೆ ಮನವರಿಕೆ ಮಾಡಿಕೊಡೋ ಅಂತಹ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ನೋಮ್ ಚಾಮ್ಸ್ಕೆ ಅಂತ ಅಮೆರಿಕದ ಬಹಳ ದೊಡ್ಡ ಭಾಷಾವಿಜ್ಞಾನಿ ಮತ್ತು ದೊಡ್ಡ ಚಿಂತಕ ಅವರು ಹೇಳಿದಂಥ ಒಂದು ಮಾತುಗಳ ಮುಖಾಂತರ ನನ್ನ ಭಾಷಣ ಮುಗಿಸೋಕ್ಕೆ ಇಷ್ಟಪಡ್ತೇನೆ ನೋಮ್ ಒಂದು ಮಾತು ಹೇಳ್ತಾರೆ ನಾವು ಜನಗಳಿಗೆ ಸತ್ಯವನ್ನು ಹೇಳಬೇಕು ಯಾರು ನಾವು ಸಾಹಿತಿಗಳಾಗಿರ್ತಕ್ಕಂಥವರು ಚಿಂತಕರಾಗಿರತಕ್ಕಂಥವರು ಜನಗಳಿಗೆ ಸತ್ಯವನ್ನು ಹೇಳುವ ಮಧ್ಯವರ್ತಿಗಳಾಗಬೇಕು ಅಂತ ಹೇಳ್ತಾರೆ ಆದರೆ ಕೇವಲ ಸಾಹಿತಿಗಳ ಕೆಲಸನ ಕೇವಲ ಚಿಂತಕರ ಕೆಲಸನ ಇದು ಅಲ್ಲ ಎಲ್ಲ ಮರ್ಯಾದಸ್ಥರ ಮನುಷ್ಯರ ಕೆಲಸ ಇದು ಅಂತ ನೋಮ್ ನೋಮ್ಚಾಮ್ಸ್ಕಿ ಹೇಳಿದರು ನಾನು ಕಡೆಯದಾಗಿ ಹೇಳೋದಿಷ್ಟೇನೇನೆ ಜನಗಳಿಗೆ ಸತ್ಯವನ್ನು ತಿಳಿಸ್ತಕ್ಕಂಥದ್ದು ಎಲ್ಲ ಮರ್ಯಾದಸ್ಥ ಮನುಷ್ಯರ ಕೆಲಸ ಅಂತ ಏನು ನೋಮ್ ಅವರು ಹೇಳಿದರು ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ ನಾವೆಲ್ಲ ಮರ್ಯಾದಸ್ಥ ಮನುಷ್ಯರಾಗೋಣ ಅಂತ ನಾವು ಮರ್ಯಾದಸ್ಥ ಮನುಷ್ಯರಾದರೆ ಅದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ